ಎಲ್ರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ನಾನು ನಿಮ್ಮ ರಾಧಿಕಾ. ಓಕೆ, ರಾಧಿಕಾ ಬ್ಯಾಗ್ ಹಾಕೊಂಡು ಎಲ್ಲ ಹೊರಟಿದ್ದಾಳಪ್ಪ, ಯು ಕೆ ಪಿ ಎಲ್ಲ ತೋರಿಸಿದಾಳೆ, ಬಸ್ ಎಲ್ಲ ತೋರಿಸಿದಾಳೆ ಅಂತ ಅಂದ್ಕೊಳ್ತಿದ್ದೀರಾ. ನಾನಿವತ್ತು ಒಂದು ಹೊಸ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಆ ಹೊಸ ಜಾಗದ ಕಂಪ್ಲೀಟ್ ನನ್ನ ಜರ್ನಿನ ಈ ಲಾಗ್ನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಈ ಲಾಗ್ನ ನೀವು ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಯಾಕಂದರೆ ಮಿಡ್ಲಲ್ಲಿ ಒಳ್ಳೆಯ ಇನ್ಫಾರ್ಮೇಷನನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಈ ಲಾಗ್ನಲ್ಲಿ. ಲಾಗ್ ತುಂಬ ಲೆಂತಿ ಆಗಿರ್ಬೋದು, ಹಾಗಂತೇಳಿ ಲಾಗ್ನ ನೋಡದೇ ಇರಬೇಡಿ. ಕಂಪ್ಲೀಟ್ ಆದ ಲಾಗ್ ವೀಡಿಯೋನ ನೋಡಿ. ಅದರಲ್ಲಿ ಕೆಲವೊಂದು ವಿಚಾರಗಳನ್ನು ಕೂಡ ಹೇಳ್ಕೊಳ್ತೀನಿ. ಹಾಗಾಗಿ welcome to my YouTube channel. ನಾನು ಯಾವ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ನಿಮಗೆ ಆಲ್ರೆಡಿ ತಮ್ನೇಲ್ ನೋಡೇ ಗೊತ್ತಾಗಿರುತ್ತೆ, ನಾನು ಗುಡ್ಡಾಪುರಕ್ಕೆ ಹೋಗ್ತಾ ಇದ್ದೀನಿ ಅಂಥೇಳಿ. ಹೌದು, ಚಟ್ಟಿ ಅಮಾವಾಸ್ಯೆ ಪ್ರಯುಕ್ತ ಗುಡ್ಡಾಪುರದ ಪಾದಯಾತ್ರೆಯಲ್ಲಿ ನಾನು ಕೂಡ ಭಾಗವಹಿಸುವ ಒಂದು ಒಳ್ಳೆಯ ಅವಕಾಶ ನನ್ನ ಪಾಲಿಗೆ ಬಂದಿದೆ ಈ ಸಲ. ಹಾಗಾಗಿ ನಾನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಗುಡ್ಡಾಪುರದ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಿದ್ದೀನಿ. ಮೊದಲಿಗೆ ನಾವು ವಿಜಯಪುರಕ್ಕೆ ಬಂದ್ವಿ. ನಮ್ಮೂರಿಂದ ವಿಜಯಪುರಕ್ಕೆ ಬಂದು ಸಿದ್ದೇಶ್ವರ ದೇವಸ್ಥಾನದಲ್ಲಿ ದರ್ಶನ ಪಡ್ಕೊಂಡು ಅಲ್ಲಿ ಅನ್ನಪ್ರಸಾದ ಇತ್ತು, ಅಲ್ಲಿ ಅನ್ನಪ್ರಸಾದ ತೊಗೊಂಡ್ವಿ. ಅದಾದಮೇಲೆ ಮುಂದೆ ಹೋದ ತಕ್ಷಣ ಅಲ್ಲಿ ಕೂಡ ಕೆಲವೊಂದು ಕಮಿಟಿಯವರು ಅನ್ನಪ್ರಸಾದವನ್ನು ಇಟ್ಟಿದ್ದರು. ಆಗ ಅಲ್ಲಿ ಇದ್ದಂಥ ಜನರಾಶಿ ಇದು.
ನಮ್ಮ ಪ್ರಯಾಣ ಎಲ್ಲಿಗೆ ಅಂದ್ರೆ ಗುಡ್ಡಾಪುರಕ್ಕೆ. ಫಸ್ಟ್ ಟೈಮ್ ಗುಡ್ಡಾಪುರ ಎಕ್ಸ್ಪೀರಿಯನ್ಸ್ ಮಾಡಾಕತ್ತೀನಿ ನಾನು. ಎಲ್ಲ ಕಡೆ ವಾಯ್ಸ್ ಕೊಡೋಕ್ಕಾಗಲಿಲ್ಲ ನನಗೆ, ಯಾಕಂದ್ರೆ ಫುಲ್ಲು ಜನ ಎಲ್ಲ ಭಾಳ ಇದ್ರು. ಓಕೆ, ನಿಮ್ಮ ಜೊತೆ ನನ್ನ ಒಂದು ಗುಡ್ಡಾಪುರ ಪ್ರಯಾಣ ಇರುತ್ತೆ, ಪ್ರತಿಯೊಂದು ವಿಡಿಯೋನು ಹಂಚ್ಕೊಳ್ತೀನಿ ನಾನು. ಅಂತೂ ಗುಡ್ಡಾಪುರಕ್ಕೆ ಹೋಗ್ಬೇಕಂತೇಳಿ ಹೊಂಟೇವಿ. ನಾನಂತೂ ಒಂದು ವಾರದಿಂದ ನಮ್ಮ ಮನೇಲಿ ನನ್ನ ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳಿ ರಿಕ್ವೆಸ್ಟ್ ಮಾಡಿದಾಗ ಹೋಗಂತೇಳಿದ್ದು. ಯಾಕಂದ್ರೆ ಥಂಡಿ ಭಾಳ ಇರುತ್ತೆ, ಬೆಳತನ ನಡೆಯೋದಿರುತ್ತೆ ಗುಡ್ಡಾಪುರ ದಾನಮ್ಮ ದೇವಿ ದರ್ಶನ ತಗೊಳಕ್ಕೆ. ನಾನಂತೂ ಒಂದು ವಾರದಿಂದ ನಮ್ಮ ಮನೆಯಲ್ಲಿ ಹೇಳ್ತಾನೆ ಇದ್ದೆ, ನನ್ನೂ ಕರ್ಕೊಂಡೋಗಿ ನನ್ನೂ ಕರ್ಕೊಂಡೋಗಿ ನಾನು ಬರ್ತೀನಿ, ನಾನು ನಡಿತೀನಿ ಅಂತೇಳಿ. ಯಾಕಂದ್ರೆ ಬೆಳತನ ನಡೆಯೋದಿರುತ್ತೆ ಜರ್ನಿಯಲ್ಲಿ. ಹಾದಿ ಮಧ್ಯೆ ತುಂಬ ಭಕ್ತರು ಅನ್ನ ಪ್ರಸಾದ ಇಟ್ಟಿದ್ರು, ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಬಟ್ ಕೆಲವೊಂದು ಕಡೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ, ವಾಯ್ಸ್ ಕೂಡ ಕೊಡೋಕ್ಕಾಗಲಿಲ್ಲ. ನನ್ನ ಈ ಪ್ರಯಾಣದೊಂದಿಗೆ ನೀವು ಕೂಡ ಇರ್ತೀರಿ. ನಾವು ಎಲ್ಲೆಲ್ಲಿ ಹೋದ್ವಿ, ಯಾವ್ಯಾವ ರೀತಿ ಕೆಲವೊಂದು ಮಜಾ ಮಾಡಿದ್ವಿ ಅನ್ನೋದು ಕೂಡ ನೀವು ನೋಡ್ತೀರಿ. ಯಾಕೆ ಮುಖಕ್ಕೆ ಬಟ್ಟೆ ಕಟ್ಕೊಂಡಿದ್ದೀನಂದರೆ ಆಲ್ರೆಡಿ ತುಂಬ ಬಿಸಿಲೈತಿ, ಅದ್ರಲ್ಲಿ ಬೇರೆ ನನಗೆ ಬಿಸಿಲಿಗೆ ಹೋದ್ನಂದ್ರೆ ನನ್ನ ನಮ್ಮ ಮುಖದ ಮೇಲೆ ಗುಳ್ಳೆ ಏಳಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕಾಗಿ ನಾನು ಮುಖಕ್ಕೆ ಬಟ್ಟೆ ಕಟ್ಕೊಳ್ತೀನಿ ನಾನು, ಇಲ್ಲಾಂದ್ರೆ ಭಾಳ ವಿಪರೀತವಾಗಿ ಗುಳ್ಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಬಿಸಿಲಿನ ಶಾಖಕ್ಕೆ. ಹಾಗಾಗಿ ಬಿಸಿಲು ಕೂಡ ತುಂಬ ನಮ್ಮ ವಿಜಯಪುರದಲ್ಲಿ ನಡಿಬೇಕಲ್ವ, ಡಸ್ಟ್ ಎಲ್ಲ ಭಾಳ ಇರುತ್ತೆ.
ನೋಡೋಣ ನಮ್ಮ ಒಂದು ಈ ಗುಡ್ಡಾಪುರ ಜರ್ನಿ ಹೆಂಗಿರತ್ತಂತ.
ನಮ್ಮ ವಿಜಯಪುರದಿಂದ ಗುಡ್ಡಾಪುರದ ಕಡೆ ಹೋಗುವಂಥ ಎಲ್ಲ ಪಾದಯಾತ್ರಿಗಳಿಗೆ ಸಂಘ ಸಂಸ್ಥೆಗಳು ಅನ್ನದಾಸೋಹ ಹಾಗೂ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿದ್ರು.
ಏನ್ ಸ್ಪೆಷಲ್ ಅಂದ್ರ ಗುಡ್ಡಾಪುರಕ್ಕೆ ಹೋಗ್ಬೇಕಾದ್ರ ಹಾದಿ ಉದ್ದಕ್ಕೂ ಭಕ್ತರು ಅನ್ನ ಪ್ರಸಾದ ಇಟ್ಟಿರ್ತಾರ. ಏನ್ ಚೆನ್ನಾಗಿರುತ್ತಂದ್ರ ಒಂದ್ ಕಡೆ ಬಜ್ಜಿ ಇರುತ್ತ, ಒಂದ್ ಕಡೆ ಚಾ ಬಿಸ್ಕೆಟ್ ಇರುತ್ತ, ಒಂದ್ ಕಡೆ ಅನ್ನ ಸಾರು ಇರುತ್ತ, ಒಂದ್ ಕಡೆ ಪಲಾವ್ ಇರುತ್ತ, ವೆರೈಟೀಸ್ ವೆರೈಟೀಸ್ ಊಟ ಇರುತ್ತ, ಚೆನ್ನಾಗಿರುತ್ತೆ ಎಲ್ಲ, ಟೇಸ್ಟ್ ಟೇಸ್ಟ್ ಆಗಿರುತ್ತೆ. ಬಟ್ ತಿನ್ನಕ್ ಆಗೋದಿಲ್ಲ ಅಷ್ಟು, ಏನು ಹೊಟ್ಟೆ ಫಿಲ್ ಆಗ್ಬಿಡುತ್ತ. ನೋಡ್ರಿ ಗಳಿ ಎಲ್ಲಾನು ತಿನ್ಬೇಕನ್ಸುತ್ತ ಅಷ್ಟು ಊಟ, ವೆರೈಟಿ ವೆರೈಟಿ ಊಟ, ಬೂಂದೆ, ಸ್ವೀಟ್ಸ್.
ಈ ಗುಡ್ಡಾಪುರದ ಪಾದಯಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ಮುದುಕ ಮುದುಕಿಯರವರೆಗಿನ ಎಲ್ಲರೂ ಭಕ್ತರು ಭಾಗವಹಿಸ್ತಾರೆ. ಹಾದಿಯುದ್ದಕ್ಕೂ ಸಂಘ ಸಂಸ್ಥೆಗಳು ಎಲ್ಲ ರೀತಿಯ ಆಹಾರದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಕೆಲವೊಂದು ಕಡೆ ಔಷಧಿ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಕಾಲು ನೋವಾದರೆ ಔಷಧಿಗಳನ್ನು ಕೂಡ ಕೊಡ್ತಾರೆ. ಮತ್ತು ವಿಕ್ಸ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ವಡಾಪಾವ್ ಆಗಿರ್ಬೋದು, ಬಜ್ಜಿ ಆಗಿರ್ಬೋದು, ಎಲ್ಲ ರೀತಿ ಮತ್ತು ಚಹಾ ಮತ್ತು ಬಾದಾಮಿ ಹಾಲು. ಆ ತಾಯಿ ಬ ದಾನಮ್ಮಳ ಪೂಜೆ ಮಾಡಿಯೇ ಬರುವಂಥ ಪಾದಯಾತ್ರಿಗಳಿಗೆ ಈ ವ್ಯವಸ್ಥೆ ಮಾಡಿರ್ತಾರೆ.
ಬಜ್ಜಿ ತಗೋಬೇಕಂದೆ. ಬಾದಾಮಿ ಹಾಲು. ನಮ್ಮಕ್ಕ ನಮ್ ಗ್ಯಾಂಗ್ ಇದು ಒಬ್ಬಕೇನು ಹೊಂಟಿಲ್ಲ. ಇದು ನಮ್ಮ ಅಕ್ಕ, ಅದು ನಮ್ಮ ಆಂಟಿ, ಇದೊಂದು ಅವಿ, ಅದು ಮಗಳಾಗತ್ತ.
ಗುಡ್ಡಾಪುರದ ದಾನಮ್ಮ ದೇವಿಯು ಅಪಾರ ಪ್ರಮಾಣದಲ್ಲಿ ಭಕ್ತರನ್ನು ಹೊಂದಿರುವುದನ್ನು ಕಂಡು ಸ್ವಲ್ಪ ಶಾಕ್ ಆಯಿತು. ಯಾಕಂದರೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾದಯಾತ್ರಿಗಳು ಈ ಗುಡ್ಡಾಪುರದ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರು. ಹೆಚ್ಚಿನವರು ಕಾಲಿಗೆ ಚಪ್ಪಲ್ ಹಾಕದೆ ನಡೀತಾ ಇದ್ರು, ಕೆಲವೊಬ್ಬರೆಲ್ಲ ಚಪ್ಪಲ್ ಹಾಕಿನೂ ನಡೀತಾ ಇದ್ರು, ಕೆಲವೊಬ್ಬರೆಲ್ಲ ತಮ್ಮ ಊರಿನಿಂದಲೇ ಗುಡ್ಡಾಪುರಕ್ಕೆ ಬರ್ತಾ ಇದ್ರು, ಕೆಲವೊಬ್ಬರೆಲ್ಲ ವಿಜಯಪುರದಿಂದಲೇ ಗುಡ್ಡಾಪುರಕ್ಕೆ ಬರ್ತಾ ಇದ್ರು. ಅಷ್ಟು ಒಂದು ಶಕ್ತಿ, ಅಷ್ಟು ಒಂದು ಪವಾಡವನ್ನು ಹೊಂದಿರುವವಳೇ ದಾನಮ್ಮ ಅಂಥೇಳಿ ಇದರಿಂದ ತಿಳಿಯುತ್ತೆ. ಅಲ್ಲದೆ ಗುಡ್ಡಾಪುರದ ದಾನಮ್ಮ ದೇವಿಯ ಕೆಲವು ಚರಿತ್ರೆಗಳನ್ನು ತಿಳಿತಾ ಹೋದಂಗೆ ನಮಗೇನೆ ಮೈ ರೋಮಾಂಚನ ಆಗುತ್ತೆ. ಯಾಕಂದರೆ ಅಂಥ ಕೆಲವು ವಿಚಾರಗಳನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಗುಡ್ಡಾಪುರದ ದಾನಮ್ಮ ದೇವಿಯ ಕೆಲವು ಚರಿತ್ರೆಗಳನ್ನು.
ಎಲ್ಲ ಕಡೆ ಟ್ಯಾಬ್ಲೆಟ್ ವ್ಯವಸ್ಥೆನೂ ಐತಿ. ನಮ್ಮ ಅಕ್ಕ ಇಲ್ಲಿ ಒಂದು ನಮ್ಮ ಗ್ಯಾಂಗ್ ಐತಿ, ನಮ್ಮ ಗ್ಯಾಂಗ್ ಕೂಡ. ಇನ್ನ ನಾವು ಬಿಜಾಪುರ ದಾಟಿಲ್ಲ, ಒಳ್ಳೆ ಈಗ ಒಂದು ಮೂವತ್ತು ಕಿಲೋಮೀಟ್ರ್ ಐವತ್ತು ಕಿಲೋಮೀಟ್ರ್ ನಡೆದಷ್ಟು ಫೀಲ್ ಆಗತೈತಿ. ಬರೀ ಹನ್ನೆರಡ ಒಂದು ಹದಿಮೂರು ಕಿಲೋಮೀಟ್ರ್ ಅಷ್ಟು ನಡೆದೇವು ನಾವು. ಬಿಜಾಪುರ ಸಿಟಿಯಿಂದ ಇನ್ನ ಹೊರಗೂ ಬಂದಿಲ್ಲ, ಇನ್ನ ಬೆಳ್ತನ ನಡಿಬೇಕು.
ತೋರಿಸ್ತೀನಿ ನನ್ನ ಲಾಗ್ನ ಪೂರ್ತಿ ನೋಡ್ರಿ. ಎಲ್ಲ ಕೆಲವೊಂದು ಕಡೆ ನಾನು ವಿಡಿಯೋನ ಮಾಡೋಕೆ ಆಗ್ತಾ ಇಲ್ಲ, ವಾಯ್ಸ್ ಕೊಡೋಕ್ಕೂ ಆಗ್ತಾ ಇಲ್ಲ. ಹ್ಮ್ ವಿಭೂತಿ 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 ಗ್ಯಾಂಗ್ ಭಾಳ ದೊಡ್ಡದೈತಿ. ಹೆಂಗ್ ಅಲ್ಲೆಲ್ಲ ಹೆಂಗ್ ಹೊಂಟಿದಾರ ನೋಡಲ್ಲಿ. ಇಲ್ಲಿ ಸ್ಟಾರ್ಟ್ ಮಾಡಿದ್ರ ಅಲ್ಲಿವರೆಗೂ ನಡಿಬೇಕು, ಆ ಎಂಡ್ವರೆಗೂ ಇನ್ನ ನಡೀತಾನೆ ಇದಾರ. ಅಷ್ಟು ದೂರ ನಡಿಬೇಕೀಗ. ಓಕೆ ನಡಿಯೋಣ.
A few moments later.
ನಮ್ಮ ಆಂಟಿ ನಮ್ಮ ಆಂಟಿ ಯವ್ವಾ ನಡೀತಾ ಇದೀವಿ, ಇನ್ನ ಯತ್ನಾಳ ಬಂದಿಲ್ಲ.
Twelve seconds later.
ಆರು ಹದಿನೆಂಟು ಆರು ಹದಿನೆಂಟು ಆಗೈತಿ. ಅಷ್ಟು ಬೇಗ ಕತ್ಲ ಆತ್ ನೋಡ್ರಿ. ಈಗಂತೂ ಕತ್ಲು ಬೇಗನ ಆಗಾಕತೈತಿ ನೋಡ್ರಿ. ಬಾದಾಮಿ ಹಾಲು ಕುಡಿಯಾತೀವಿ. ಜಾಲ್ಗೇರಿ ಫುಲ್ಲು ಕತ್ಲಾಗೈತಿ. ಆರೂವರೆ ಆಯ್ತು, ಈಗ ಆರೂವರೆ ಆಗೈತಿ. ನನ್ನಿಂದ ಫುಲ್ ಜನನೇ ಇದೆ. ಮೊದಲೇ ಮಾತು ಪಬ್ಲಿಕ್ನಾಗ ನಿಂತು ಮಾತಾಡಕ ಮುಜುಗರ ಆಗುತ್ತೆ, ಬಟ್ ವ್ಲಾಗ್ ಮಾಡಲೇಬೇಕಾಗುತ್ತೆ. ಎಲ್ಲ ಜನರು ನಿಂತು ಮಧ್ಯೆ ನಿಂತು ಮಾತಾಡಲೇಬೇಕಾಗುತ್ತ. ಎಲ್ಲ ಮುಜುಗರ ಎಲ್ಲ ಸೈಡ್ ಮಾಡಿದ್ರೆ ತಾನೇ ಏನಾದರೂ ಒಂದು ಮಾಡಕ್ಕೆ ಸಾಧ್ಯ. ಓಕೆ, ಟೀ ಕುಡ್ಸಿಗನ
ನಾವು ಜಾಲ್ಗೇರಿಯಿಂದ ಯತ್ನಾಳಕ್ಕೆ ಬಂದ್ವಿ. ಯತ್ನಾಳಿಂದ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾವು ಹೋಗ್ತಾ ಇದ್ದಂಥ ಹಾದೀಲಿ ಯಾವುದೇ ರೀತಿ ಲೈಟ್ಸ್ ಇರಲಿಲ್ಲ. ಹಾಗಾಗಿ ಕತ್ಲ ಹಾದಿಯಲ್ಲಿ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ನಾವು ಸಂಕಕ್ಕೆ ಬಂದ್ವಿ. ಸಂಕಕ್ಕೆ ಬಂದಾಗ ಗುಡ್ಡಾಪುರದ ದಾನಮ್ಮ ದೇವಿಯ ಈ ಮೂರು ಅವತಾರಗಳನ್ನು ಕಂಡು ನಮಗೊಂಥರ ರೋಮಾಂಚನ ಆಯಿತು. ಇದೇ ನೋಡಿ ಆಕೆ ಒಂದು ದಿನಕ್ಕೆ ತಾಳುವಂಥ ಮೂರು ಅವತಾರಗಳು. ಅಲ್ಲದೆ ಇದೇ ಕಮಿಟಿಯವರೇ ಬರುವಂಥ ಪಾದಯಾತ್ರೆ ಎಲ್ಲ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮ ಹಾಗೂ ಬ್ಲೌಸ್ ಪೀಸ್ನ ಕೊಡ್ತಾಯಿದ್ರು ಅವರೇ. ನಾನೇನು ಈ ರೀತಿ ಕೆನ್ನೆಗೆ ಹಚ್ಕೊಂಡಿಲ್ಲ, ಅರಿಶಿನ ಅವರೇ ಹಚ್ಚಿದ್ದು. ಅದಾದಮೇಲೆ ಅಲ್ಲೇ ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡೋಣ ಅಂಥೇಳಿ ಕಾಲಿಗೆಲ್ಲ ಸ್ವಲ್ಪ ವಿಕ್ಸು ಹಚ್ಕೊಳ್ತಾ ಇದ್ವಿ. ಯಾಕಂದರೆ ಮೂವತ್ತು ಕಿಲೋಮೀಟ್ರ್ ನಡೆದಿದ್ವಿ ನಾವು ವಿಜಯಪುರದಿಂದ. ಹಾಗಾಗಿ ಕಾಲೆಲ್ಲ ಸ್ವಲ್ಪ ದಪ್ಪಾಗಿ ಊದ್ಕೊಂಡ್ಬಿಟ್ಟಿತ್ತು. ಅದಾದಮೇಲೆ ನಾನು ಕೂಡ ನಮ್ಮ ಆಂಟಿರಿಗೆ ಅವ್ರಿಗೂ ನಾನು ವಿಕ್ಸ್ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿದೆ. ಯಾಕಂದರೆ ನಮ್ಮ ಹಾದಿನ ನಡೆಯೋದು ಭಾಳ ದೂರ ಇತ್ತು. ಹಾಗಾಗಿ ಅಲ್ಲಿವರೆಗೂ ನಾವಿನ್ನ ತುಂಬ ದೂರ ನಡೆಯೋದಿದೆ ಅಂಥೇಳಿ ನಾನು ಕೂಡ ಅವ್ರ ಕಾಲಿಗೆ ಸ್ವಲ್ಪ ಮಸಾಜ್ ಮಾಡಿದೆ.
ಆಂಟಿ ನೋಡ್ರಿ, ಚಾಂದಿ ಚಾಂದಿ ಗುಡ್ಡಾಪುರ ಟ್ರಿ ಏನೋ ಗುಡ್ಡಾಪುರ ಬರ್ತೀವಿ ಬರ್ತೀವಿ ಅಂತ ಹೇಳಿ ಕೊಂಡ್ಕೊಂಡು ಬಂದ್ವಿ. ಸಂಕ ಸಂಕಕ್ಕೆ ಬರೋಷ್ಟಿಗೆ ಕೈ ಕಾಲೆಲ್ಲ ಅಳುನ ಬರೋ ಥರ ಅನ್ಸತೈತಿ ಈಗಂತೂ.
ಎಲ್ರು ಮಲ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಇಲ್ಲೊಂದು ಸಂಕದಾಗ ಟೆಂಟ್ ಹಾಕಿದಾರ. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಈಗ. ನಾ ಸಂಕದಿಂದ ಗುಡ್ಡಾಪುರ ಹೋಗ್ಬೇಕಂದ್ರ ಹನ್ನೆರಡು ಕಿಲೋಮೀಟರ್. ಈಗ ಕಾಲ್ ಜಮ್ ಅನ್ನಕತ್ತಾವ. ಸ್ವಲ್ಪ ರೆಸ್ಟ್ ಮಾಡೋಣ, ನೋಡೋಣ ಏನಾಗುತ್ತೆ ಅವಾಗ. ನಡೆಯೋ ಸಿಚುವೇಶನ್ ಇದ್ರೆ ನಡಿಲೇಬೇಕು. ನಡಿಬೇಕಂತಾನೆ ಬಂದಿದ್ದೀನಿ, ನಡಿತೀನಿ. ಸ್ಟಾರ್ಟಿಂಗ್ ಬರೋವಾಗ ತುಂಬ ಜೋಶ್ ಇತ್ತು, ಬರ್ಬರ್ತಾ ಕಾಲಿಗೆಲ್ಲ ಗಾಯ ಆಗಾಕತ್ತೈತೆ. ಮ್ಯೂಸಿಕ್ ಒಂದು ಹಾಕಿದಾರಲ್ಲಿ. ಇನ್ನು ನನ್ನ ಮಾತು ಕೇಳಲಿಕ್ಕಿಲ್ಲ ನಿಮಗೆ. ನಮ್ಮ ಅಂಟೀರ್ ಮಲ್ಕೊಂಡಾತ್, ನಾನು ಮಲಗಬೇಕು. ನಮ್ಮ ಜೋಡಿ ಬಂದು ಮಿಕ್ಕಿದವರೆಲ್ಲ ಯತ್ನಾಳ, ತಿಕ್ಕೊಂಡಿ ಅಲ್ಲೇ ಉಳ್ಕೊಂಡ್ರು. ನಾವು ಇಲ್ಲಿವರೆಗೂ ಆದ್ರೂ ನಡ್ಕೊಂಡು ಬಂದಿದ್ದೀವಿ. ನೋಡೋಣ ಏನಾಗುತ್ತಂತ. ಪ್ರತಿಯೊಂದನ್ನು ನಿಮ್ಮ ಜೊತೆನೇ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟು ಜನ ಇದ್ದಾರೆ, ನನ್ನ ನೋಡಕತ್ತಾರ, ಈಕೇನು ಮಾತಾಡಕತ್ತಾಳ ಅಂತೇಳಿ. ಎಲ್ಲ ನಿಮಗೋಸ್ಕರ ತೋರಿಸ್ಬೇಕಲ್ವ ನಾನು ನನ್ನ ಈ ಗುಡ್ಡಾಪುರ ಜರ್ನಿ ಹೆಂಗಿತ್ತು ಅಂತೇಳಿ. ಸ್ಟಿಕ್ ಇಲ್ಲ, ಸ್ಟಿಕ್ ಇದ್ರೆ ಮಸ್ತ್ ಬರ್ತಿತ್ತು ಇದು. ಇದ ಫಸ್ಟ್ ಟೈಮ್ ಬಂದೀನಿ ಗುಡ್ಡಾಪುರಕ್ಕೆ ನಾನು. ಫುಲ್ ಬಿಜಾಪುರದಿಂದ ನಡ್ಕೋತನ ಬಂದ್ವಿ ನಾವು. ಈಗ ಒಂದು ಮೂವತ್ತು ಕಿಲೋಮೀಟ್ರ್ ನಡೆದೀವಿ ನಾವು. ಇನ್ನು ಹನ್ನೆರಡು ಕಿಲೋಮೀಟ್ರ್ ನಡಿಬೇಕು. ಮೂವತ್ತು ಕಿಲೋಮೀಟರ್ ಭಾಳ ಅನಿಸ್ತು. ಮೂವತ್ತು ಕಿಲೋಮೀಟ್ರ್ ನಾವು ಬಸ್ಸಲ್ಲಿ ಆರಾಮ್ಸೆ ಹೋಗಿಬಿಡ್ತೀವಿ ನಾವು. ಬಟ್ ಮೂವತ್ತು ಕಿಲೋಮೀಟ್ರ್ ನಡೆದಿದ್ದು ಭಾಳ ದೊಡ್ಡದು ಅನ್ನಿಸ್ತು. ಹೇಳಾಕ ಮಾತು ಬರ್ತಾ ಇಲ್ಲ, ಅಷ್ಟು ಕಾಲು ನೋವು ಅಂತ ಕೂಡ ಹೇಳ್ಬಾರ್ದು. ಇದೊಂದು ನಮ್ದೊಂದು ಸೇವೆ ಇದ್ದಂಗ, ಇದೊಂದು ನಮ್ದು ಭಕ್ತಿ ಇದ್ದಂಗ. ಎಲ್ರು ಗಾಬಾಗೆ ನನ್ನ ನೋಡಕತ್ತಾರ, ಈ ಹುಡುಗಿ ಏನ್ ಮಾತಾಡಕತೈತಿ ಕ್ಯಾಮ್ರಾ ನೋಡ್ಕೊಂಡು ಅಂತ ಅನ್ಕೋತಿರ್ತಾರ. ಬಟ್ ಅವ್ರಿಗೆ ಗೊತ್ತಿಲ್ಲ ನಾನು ವ್ಲಾಗ್ ಮಾಡಾಕತ್ತೀನೇನೋ ಅನ್ನೋದು. ಮ್ಯೂಸಿಕ್ ಒಂದ್ ಹಾಕಿದಾರ, ಇಲ್ಲ. ಓಕೆ, ನಾನು ಮಲಗ್ತೀನಿ, ನಂಗೆ ತುಂಬ ಟಯರ್ಡ್ ಆಗೈತಿ. ಮತ್ತೆ ಇನ್ನೊಂದು ತಾಸು ಬಿಟ್ಟು ಎಬ್ಬಿಸ್ಬಿಡ್ತಾರ, ಮತ್ತೆ ನಡೆಯೋದಿರುತ್ತೆ. ಇನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಇದೆ ಗುಡ್ಡಾಪುರ ಹೋಗ್ಬೇಕಂದ್ರೆ. ಗುಡ್ಡಾಪುರ ದಾನಮ್ಮ ಶಕ್ತಿ ಕೊಡಲಿ ಅಂತ ತೆಕ್ಕೆ ತೆಕ್ಕ ಪ್ರೇಯರ್ ಮಾಡ್ತೀನಿ ಅಷ್ಟೇ. ಇನ್ನು
ನಾವು ಸಂಕದಾಗೇನು ಭಾಳ ಹೊತ್ತು ರೆಸ್ಟ್ ತೊಗೊಳ್ಳೇ ಇಲ್ಲ, ಬರೀ ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಅಲ್ಲೇ ಒಂದು ಸ್ವಲ್ಪ ಮಲ್ಕೊಂಡಂಗೆ ಮಾಡಿದ್ವಿ. ಅದಾದಮೇಲೆ ಎಬ್ಬಿಸಿ ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ಅದಾದಮೇಲೆ ಇಲ್ಲಿ ಯಾವುದೋ ಒಂದು ಊರ ಕಡೆ ಬಂದಾಗ ಅಲ್ಲೊಂದು ಸ್ವಲ್ಪ ಚಳಿ ಇರುತ್ತಂತೇಳಿ ಪಾದಯಾತ್ರಿಗಳಿಗೆ ಬೆಂಕಿ ಕಾಯಿಸ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದರು. ತುಂಬ ಥಂಡಿನೂ ಇತ್ತು, ಹಾಗಾಗಿ ನಾನು ಕೂಡ ಸ್ವಲ್ಪ ಬೆಂಕಿ ಕಾಯಿಸ್ಕೊಳ್ತಾ ಇದ್ದೆ. ಚಳಿಗೆ ನಡುಕ ಬಂದಂಗೆ ಆಗ್ತಾಯಿತ್ತು. ಅದಾದಮೇಲೆ ಮತ್ತೆ ನಾವು ಗುಡ್ಡಾಪುರದ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿದ್ವಿ. ಮತ್ತೊಂದು ಕಡೆ ನಡೀತಾ ಇದ್ದಂಗೆ ಸ್ವಲ್ಪ ನನ್ನ ಕಾಲು ಯಾಕೋ ವೀಕ್ ಆಯಿತು. ನನಗೆ ಕಾಲೆಲ್ಲ ಹೆಜ್ಜೆ ಕಿತ್ತೋಕ್ಕೆ ಬರಲಿಲ್ಲ, ಅಂದ್ರೆ ಕಾಲು ಎತ್ತಿ ಎತ್ತಿ ನಡೆಯೋಕ್ಕೆ ಬರಲಿಲ್ಲ ನನ್ಗೆ. ಅದಕ್ಕೆ ರೆಸ್ಟ್ ಮಾಡೋಣ ಆಂಟಿ, ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂಥೇಳಿ ಮತ್ತೊಂದು ಕಡೆ ನಾವು ಕೂತ್ಕೊಂಡ್ವಿ. ಯಾಕಂದರೆ ಯಾವತ್ತೂ ಕೂಡ ನಾನು ಅಷ್ಟು ನಡೆದಿರಲಿಲ್ಲ. ನಾನೊಂದು ಗುಡ್ಡಾಪುರದ ಪಾದಯಾತ್ರೆಯಲ್ಲಿ ಭಕ್ತಿಯಿಂದನೇ ಭಾಗವಹಿಸಿದ್ದೆ, ಶ್ರದ್ಧೆಯಿಂದನೇ ಭಾಗವಹಿಸಿದ್ದೆ. ನಡಿಬೇಕು, ನಡೆದೇ ಆ ತಾಯಿ ದರ್ಶನವನ್ನು ತಗೊಳ್ಬೇಕು ಅಂಥೇಳಿ ನನ್ನ ಒಂದು ತಲೆಯಲ್ಲಿ ಮತ್ತು ಮನಸ್ಸಲ್ಲಿದ್ದಿದ್ದು ಒಂದೇ, ಗುಡ್ಡಾಪುರದ ಪಾದಯಾತ್ರೆನ ಕಂಪ್ಲೀಟ್ ಮಾಡಬೇಕು, ನಾನು ನಡ್ಕೊಂಡು ಹೋಗಿಯೇ ಗುಡ್ಡಾಪುರದ ದಾನಮ್ಮ ದೇವಿ ದರ್ಶನ ತಗೋಬೇಕು ಅನ್ನೋದು.
ಈಗ ಟೈಮ್ ಬಂದು ಆರೂವರೆ ಆಗಿರಬೇಕು. ಆಸಂಗಿಗೆ ಬಂದಿದ್ದೀವಿ. ಅಲ್ಲಿ ಇಲ್ಲಿ ಒಂದು ಕಡೆ ಒಂದು ಒಂದು ಅರ್ಧ ತಾಸು ಅಷ್ಟೇ ಮಲ್ಕೊಂಡಿದ್ವಿ ನಾವು. ಸಂಕ ಕಡೆ ಒಂದು ಮೂವತ್ತು ನಿಮಿಷನ ಒಂದು ನಲವತ್ತೈದು ನಿಮಿಷ ಮಲಗಿದ್ವಿ. ಅದಾದಮೇಲೆ ಆಸಂಗಿ ಕಡೆ ಅದು ಇನ್ನೂ ಊರು ಸ್ಟಾರ್ಟ್ ಆಗೋ ಮೊದಲು ಅಲ್ಲೊಂದು ಒಂದು ಅರ್ಧ ತಾಸು ಒಂದು ಅಷ್ಟೇ ಮಲಗಿದ್ವಿ ನಾವು. ಯಾಕಂದ್ರೆ ಕಾಲು ಅಷ್ಟು ನನಗೆ ನೋವ್ತಾ ಇತ್ತು. ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂಥೇಳಿ ರೆಸ್ಟ್ ಮಾಡಿದ್ವಿ. ಇದು ಫಸ್ಟ್ ಟೈಮ್ ನಾನು ಬಂದಿದ್ದು ಈ ರೀತಿ, ಏನು ಬಿಜಾಪುರದಿಂದ ನಾವು ನಡ್ಕೊಂಬಂದಿದ್ದು, ನಮ್ಮೂರಿಂದ ಅಲ್ಲ. ನಮ್ಮೂರಿಂದ ನಾವು ಬಸ್ಸಿಗೆ ಬಂದು ವಿಜಯಪುರದಿಂದ ನಾವು ನಮ್ಮ ಒಂದು ಜರ್ನಿನ ನಿನ್ನೆ ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಆದರೆ ಇನ್ನೂ ನಾವು ದೇವಸ್ಥಾನಕ್ಕೆ ಹೋಗೇ ಇಲ್ಲ, ಇನ್ನೂ ಗುಡ್ಡಾಪುರದ ದೇವಸ್ಥಾನಕ್ಕೆ ಹೋಗೇ ಇಲ್ಲ. ಇನ್ನೂ ಐದು ಕಿಲೋಮೀಟ್ರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಮುಂಚೆ ಸ್ನಾನ ಆದರೂ ಮಾಡ್ಕೊಂಡು ಹೋಗೋಣ ಅಂಥೇಳಿ ಬಂದಿದ್ದೀವಿ ಇಲ್ಲಿ. ಯಾಕಂದರೆ ಬಿಸಿನೀರಿನ ವ್ಯವಸ್ಥೆ ಕೂಡ ಇದೆ. ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಕೊಟ್ಟು ಬಿಸಿನೀರು ತೊಗೊಂಡು ಸ್ನಾನ ಮಾಡಿಕೊಂಡು ಸ್ವಲ್ಪ ರೆಡಿಯಾಗಿ ದೇವಸ್ಥಾನದ ಕಡೆ ಹೋಗಬೇಕು. ಈಗ ಸದ್ಯಕ್ಕೆ ನಾನು ನಮ್ಮ ಆಂಟಿ ಅಷ್ಟೇ ಇರೋದು. ತುಂಬ ಡಿಸ್ಟರ್ಬೆನ್ಸ್ ಅನಿಸುತ್ತಾ, ನನ್ನ ವಾಯ್ಸ್ ಕೂಡ ನಿಮಗೆ ಕೇಳುತ್ತಾ ಇಲ್ಲ, ಅದು ಒಂದು ಡೌಟ್ ನನಗೆ. ಕಾಲಂತೂ ತುಂಬ ನೋವಾಗಿದೆ, ಹಂಗೆ ಹೇಳ್ಬಾರ್ದು. ಆದ್ರೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಅಲ್ಲ ಇಷ್ಟು ದೂರದಿಂದ ನಾನು ನಡ್ಕೊಂಡು ಬಂದಿದ್ದು. ಆದರೆ ಕೆಲವೊಂದು ಕಡೆ ನಾನು ವೀಡಿಯೋನ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ <laughs> ಆಕಿ ಸವಿತಾರೆ. ನಾನೀಗ ವಿಡಿಯೋದಲ್ಲಿ ಏನು ಮಾತಾಡಕತ್ತಾಳಕಿ, ಇಷ್ಟು ಯಾಕೆ ಹೇಳಾಕತ್ತಾಳಕಿ ಅಂತ ಅನ್ಸುತ್ತೆ. ಕಾಮನ್ ಆಗಿ ನಮ್ಮ ಜೊತೆ ಇರೋರಿಗೆ, ನಮ್ಮ ಊರ ಸೈಡ್ ಇರೋರಿಗೆ ಏನು ಅನ್ಸುತ್ತೆ, ಯಾಕೆ ಈಕಿ ಒಬ್ಬಾಕಿ ಫೋನ್ ನೋಡ್ಕೊಂಡು ಮಾತಾಡಕತ್ತಾಳ ಅನ್ಸುತ್ತೆ. ಅವ್ರಿಗೆ ಗೊತ್ತಿಲ್ಲ ನಾನು ಲಾಗ್ನಲ್ಲಿ ಹಾಕ್ತೀನಿ ನಾನು ಎಲ್ಲನೂ ಅಂಥೇಳಿ. ಲಾಗ್ನಲ್ಲಿ ಖಂಡಿತ ಪೂರ್ತಿ ಪೂರ್ತಿ ತೋರ್ಸೋಕ್ಕಾಗಲಿಲ್ಲ ಅಂದರೂ ಕೆಲವೊಂದನ್ನು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ನಾವು ಹೆಂಗೆ ಗುಡ್ಡಾಪುರ ದೇವಸ್ಥಾನಕ್ಕೆ ಹೆಂಗೆ ಟ್ರಾವೆಲ್ ಮಾಡಿದ್ವಿ ಅನ್ನೋದು ನೀವು ಕೂಡ ನೋಡಿ. ನಮ್ಮ ಆಂಟಿ ನೋಡ್ರಿ, ಎಲ್ಲರೂ ಗಾಬಾಗಿ ನಿಂತಿದ್ರು. ಅಯ್ಯೋ ಕಾಲು. ಓಕೆ, ಫ್ರೆಶ್ ಅಪ್ ಆದ್ಮೇಲೆ ಸಿಗೋಣ, ಬಾಯ್. ನಾವು ಆಸಂಗಿಲಿ ಜಳಕ ಮಾಡ್ಕೊಂಡ್ವಿ. ಈಗ ಆಸಂಗಿಯಿಂದ ಗುಡ್ಡಾಪುರಕ್ಕೆ ಮೂರು ಕಿಲೋಮೀಟ್ರ್ ಐತಿ. ಯಾವ ನಡೀತಾ ಇದ್ದೀವಿ, ಎಲ್ಲ ನಡಿತೀವಿ. ನಮ್ಮ ಆಂಟಿ ಬೈತಾ ಇದ್ದಾರೆ, ಎಷ್ಟು ಸ್ಲೋ ಬರ್ತಾ ಇದೆಯಲ್ಲ ಅಂತ. ಬೈತಾ ಇಲ್ಲ, ಹೇಳ್ತಾ ಇದ್ದಾರೆ. ಎಲ್ಲರೂ ನಮ್ಮ ಜೊತೆ ಇದ್ದವರೆಲ್ಲರೂ ಹೋದರು. ನಾವ ಹೋಗಿ ನಾವ ಇನ್ನೂ ಇಲ್ಲೇ ಇದ್ದೀವಿ.
ಮೊದಲನೇದಾಗಿ ಗುಡ್ಡಾಪುರ ಎಲ್ಲಿ ಬರುತ್ತಂದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿಭಾಗದಲ್ಲಿದೆ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಗುಡ್ಡಾಪುರ ಎಂಬ ಊರಿನಲ್ಲಿಯೇ ಗುಡ್ಡಾಪುರವಿದೆ. ದಾನಮ್ಮ ದೇವಿಯ ಪುಣ್ಯಕ್ಷೇತ್ರದಿಂದಲೇ ಗುಡ್ಡಾಪುರವು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಸುಮಾರು ಒಂಬೈನೂರು ವರ್ಷಗಳಿಂದಲೂ ನಿತ್ಯವೂ ಈ ದೇವಸ್ಥಾನದಲ್ಲಿ ತ್ರಿಕಾಲ ಪೂಜೆ ನಡೆಯುತ್ತೆ. ತ್ರಿಕಾಲ ಪೂಜೆ ಅಂದರೆ ಒಂದು ದಿನಕ್ಕೆ ಮೂರು ಹೊತ್ತಿನ ಪೂಜೆ. ಗುಡ್ಡಾಪುರದ ದಾನಮ್ಮ ದೇವಿಯು ಒಂದು ದಿನಕ್ಕೆ ಮೂರು ರೀತಿಯ ಅವತಾರಗಳನ್ನು ತಾಳುತ್ತಾಳೆ. ಬೆಳಗ್ಗೆ ಬಾಲಕಿಯಂತೆ ಅವತಾರವನ್ನು ತಾಳಿದರೆ ಮಧ್ಯಾಹ್ನ ಯುವತಿಯಾಗಿ ಅವತಾರವನ್ನು ತಾಳುತ್ತಾಳೆ. ಹಾಗೆ ರಾತ್ರಿ ಸಮಯದಲ್ಲಿ ವಯಸ್ಸಾದ ವೃದ್ಧೆಯಂತೆ ಅವತಾರವನ್ನು ತಾಳುತ್ತಾಳೆ. ದೂರ ದೂರಿಂದ ಬಂದಂಥ ಪಾದಯಾತ್ರಿಗಳು ದರ್ಶನವನ್ನು ತಗೊಂಡಾದ್ಮೇಲೆ ಮತ್ತೆ ಅವ್ರ ಊರಿಗೆ ಹೋಗೋಕೆ ಇಲ್ಲಿ ಬಸ್ ಫೆಸಿಲಿಟಿನೂ ಇತ್ತು. ವಿಜಯಪುರದ ಬಸ್ಗಳೆಲ್ಲ ಬಂದು ಇಲ್ಲಿ ನಿಂತ್ಬಿಟ್ಟಿತ್ತು. ಆದರೆ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರೋದ್ರಿಂದ ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಏನಿರೋದಿಲ್ಲ, ದುಡ್ಡು ಕೊಟ್ಟೆ ಹೋಗಬೇಕು.
ದೇವಸ್ಥಾನ ಸಮೀಪ ಬಂದಂಗೆ ಬಂದಂಗೆ ಕಾಲಿ ದಿಮ್ಮಡಿ ಚುಚ್ಚದಂಗೆ ಆತೈತಿ. ನಂಗಂತೂ ಹೆಜ್ಜೆ ಕಿತ್ತಾಕ ಬರ್ತಾ ಇಲ್ಲ, ಕಾಲಲ್ಲಿ ಗುಳ್ಳೆ ಆಗ್ಬಿಟ್ಟೈತಿ, ನೀರು ಗುಳ್ಳೆ ಆಗ್ಬಿಟ್ಟೈತಿ ಇಷ್ಟು ದೊಡ್ಡದು. ಅಂತೂ ಇಂತೂ ಹೆಂಗೋ ಒಂದು ದಾನಮ್ಮ ದೇವಿ ಕರೆಸ್ಕೊಂಡ್ಲ. ತೋರಿಸ್ತೀನಿ ನನ್ನ ಕಾಲೇನು.
ಭೂಮಿಯ ಮೇಲೆ ಶಾಂತಿ ಅಶಾಂತಿಗಳ, ಧರ್ಮ ಅಧರ್ಮಗಳ ನಡುವೆ ಸಂಘರ್ಷ ನಡೆದಾಗ ಸುಳ್ಳು ಸತ್ಯದ ಮೇಲೆ ಮೆರೆದಾಟ ಮಾಡಿದಾಗ ಮನುಕುಲದ ಉದ್ಧಾರಕ್ಕಾಗಿ ಧರೆಗೆ ಅವತರಿಸಿ ಸಾಧಾರಣ ಜೀವನದಲ್ಲಿ ಸುಧಾರಣೆ ತಂದು ನಾಡಿನ ಜನರ ಅಜ್ಞಾನ ಅಳಿಸಿ ಸುಜ್ಞಾನ ತಂದ ತಾಯಿ ದಾನಮ್ಮ ದೇವಿಯ ಬಗ್ಗೆ ಕೆಲವು ವಿಚಾರ ಹೇಳ್ತೀನಿ. ಹನ್ನೆರಡನೇ ಶತಮಾನದಲ್ಲಿ ಇದ್ದ ದಾನಮ್ಮ ದೇವಿ ತಮ್ಮ ದಾನ ಧರ್ಮದಿಂದಲೇ ಕೋಟ್ಯಾಂತರ ಜನರ ಅಮ್ಮನಾಗಿ ಇಂದು ಗುಡ್ಡಾಪುರದಲ್ಲಿ ನೆಲೆಸಿದ್ದಾರೆ. ಕರ್ನಾಟಕ ರಾಜ್ಯದ ವಿಜಯಪುರದಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಜತ್ತ ತಾಲೂಕಿನ ಗುಡ್ಡಾಪುರದ ಗುಡ್ಡದ ಮೇಲೆ ವಿಸ್ತಾರವಾದ ದಾನಮ್ಮ ದೇವಿಯ ದೇವಾಲಯವಿದೆ. ದಾನಮ್ಮ ಜನಿಸಿದ್ದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಉಮಾರಾಣಿಯಲ್ಲಿ. ತಂದೆ ಅನಂತರಾಯ, ತಾಯಿ ಶಿರಸಮ್ಮ. ದಾನಮ್ಮಳ ಮೂಲ ಹೆಸರು ಲಿಂಗಮ್ಮ. ಗುರುಕಾರಣ್ಯದಿಂದ ಜನಿಸಿದ ಲಿಂಗಮ್ಮ ಚಿಕ್ಕಂದಿನಿಂದಲೇ ಲಿಂಗದೀಕ್ಷೆ ಪಡೆದು ದೃಷ್ಟಿಯೋಗ, ಹಠಯೋಗ ಕಲಿಯುತ್ತಾಳೆ. ತದನಂತರ ಲೋಕ ಕಲ್ಯಾಣಕ್ಕಾಗಿ ಬಂದು ದೀನರ ಸೇವೆ, ದಾಸೋಹ ಮುಂತಾದ ಕಾಯಕಗಳಿಂದಲೇ ಬಸವಣ್ಣನವರಿಂದ ದಾನ ದಾಸೋಹಿ ಎಂದು ಅಭಿದಾನ ಪಡೆಯುತ್ತಾಳೆ. ಮುಂದೆ ಸೋಮನಾಥ ಎಂಬ ಶಿವಭಕ್ತನೊಂದಿಗೆ ದಾನಮ್ಮಳ ವಿವಾಹವಾಗುತ್ತೆ. ಶರಣ ಶರಣಯ್ಯರ ವಚನಗಳ ರಕ್ಷಿಸುವ ಮತ್ತು ಎಲ್ಲ ಕಡೆ ಅದರ ಜ್ಞಾನವನ್ನು ಹಂಚುವ ದೀಕ್ಷೆಯನ್ನು ಪಡೆಯುತ್ತಾರೆ ಹಾಗೂ ಶರಣರ ವಚನಗಳನ್ನು, ಅದರ ಮಹತ್ವಗಳನ್ನು ಲೋಕಕ್ಕೆ ತಿಳಿಸುತ್ತಾಳೆ. ದಾನಮ್ಮ ಮುಂದೆ ಇಷ್ಟಲಿಂಗ ದೀಕ್ಷೆ ಕೊಡುತ್ತಾ, ನೊಂದವರ ಕಣ್ಣೀರು ಒರೆಸುತ್ತಾ, ಲೋಕ ಸಂಚಾರ ಮಾಡುತ್ತಾ ಮುಂದೆ ಒಂದು ದಿನ ಗುಡ್ಡಾಪುರದಲ್ಲಿ ಬಂದು ಸೋಮೇಶ್ವರನ ಸನ್ನಿಧಿಯಲ್ಲಿ ದಾನಮ್ಮ ಐಕ್ಯ ಹೊಂದುತ್ತಾಳೆ. ಈಗಲೂ ಕೂಡ ಲಕ್ಷಾಂತರ ಭಕ್ತರು ದಾನಮ್ಮಳ ದರ್ಶನಕ್ಕೆ ಚಟ್ಟಿ ಅಮಾವಾಸ್ಯೆ ಎಂದು ಕಾಲ್ನಡಿಗೆಯಲ್ಲಿ ಬರುತ್ತಾರೆ. ವರ್ಷದಲ್ಲಿ ಬರುವಂಥ ಈ ಚಟ್ಟಿ ಅಮಾವಾಸ್ಯೆಯಲ್ಲಿಯೇ ಆಕೆಯ ಜಾತ್ರೆಯಾಗುತ್ತೆ ಹಾಗೂ ಲಕ್ಷ ದೀಪೋತ್ಸವ ಕೂಡ ನಡೆಯುತ್ತೆ ಹಾಗೂ ಸಾವಿರಾರು ಪಾದಯಾತ್ರಿಗಳು ಈ ಗುಡ್ಡಾಪುರಕ್ಕೆ ಬಂದು ದರ್ಶನವನ್ನು ಪಡೆದುಕೊಳ್ತಾರೆ.
ओङ्कारं सृष्टिसारं विधिविधिलिखितं मोक्षदक्षं सुभिक्षं सङ्गाङ्गं दिव्यलिङ्गं गजमुखविनुतं सान्नपूर्णा समक्षं वेदार्थं।
ಅಂತೂ ನನ್ನ ಆಸೆ ಒಂದು ಈಡೇರ್ತು. ನನಗೆ ಗುಡ್ಡಾಪುರಕ್ಕೆ ನಾನು ಕೂಡ ಕಾಲ್ನಡಿಗೆಯಲ್ಲಿಯೇ ಹೋಗಿ ದಾನಮ್ಮಳ ದರ್ಶನವನ್ನು ತಗೊಳ್ಬೇಕಂತಿತ್ತು. ಗುಡ್ಡಾಪುರದ ದಾನಮ್ಮ ದೇವಿಯ ದರ್ಶನವನ್ನು ಕೂಡ ಪಡೆದುಕೊಂಡೆ ಮತ್ತು ಆಕೆಯ ಚಟ್ಟಿ ಅಮಾವಾಸ್ಯೆಯ ಈ ಒಂದು ಜಾತ್ರೆಯಲ್ಲಿ ಕೂಡ ಪಾಲ್ಗೊಂಡೆ ನಾನು. ಅದಾದಮೇಲೆ ಅನ್ನಪ್ರಸಾದ ಇತ್ತು. ಅನ್ನಪ್ರಸಾದವನ್ನು ತಿನ್ಕೊಂಡು ನಮ್ಮ ವಿಜಯಪುರ ಬಸ್ ಎಲ್ಲಿ ನಿಂತಿತ್ತು ಅಲ್ಲಿ ಹೊರಟ್ವಿ.
ಇದು ಮಹಾರಾಷ್ಟ್ರ ಬಸ್ಸು, ಇದು ನಮ್ಮ Bijapur bus. Already seat full ಆಗೈತಿ. ಮೊದ್ಲ ಪದೇ ಪದೇ ಹೇಳ್ಬಾರ್ದು. ಗುಡ್ಡಾಪುರ ದಾನಮ್ಮ ದೇವಿ ದರ್ಶನಕ್ಕೆ ಬಂದು ತುಂಬ ಆಸೆ ಪಟ್ಟು ಇಷ್ಟಪಟ್ಟು ಮನೆಯಲ್ಲಿ ಹುರುಪಲ್ಲಿ ಏ ಹೋಗ್ತೀನಿ ನಾನು ಹೋಗ್ತೀನಿ ನಾನು ಜಿಕ್ಕೋತ ಜಿಕ್ಕೋತ ಬಂದೆ. ಹಂಗೆ ಕಂಪ್ಲೀಟ್ ಕೂಡ ಮಾಡಿದೆ. ಬಿಜಾಪುರಿಂದ ಗುಡ್ಡಾಪುರ ದಾನಮ್ಮ ದೇವಿ ದೇವಸ್ಥಾನದವರೆಗೂ ನಡ್ಕೋತನ ಬಂದೀನಿ. ಕೆಲವೊಂದು ಕಡೆ ಭಾಳ ಇದನ್ನಿಸ್ತ, ಒಂದು ಒಂದೊಂದು ಹೆಜ್ಜೆ ಇಡೋಕ್ಕೂ ಭಾಳ ಕಷ್ಟ ಅನ್ನಿಸ್ತು. ಆ ತಾಯಿ ಕೃಪೆ ಏನು ಕರೆಸ್ಕೋಬೇಕಂತಿತ್ತೋ ಇಲ್ಲೋ ನಾನು ಬಂದು ಹೋಗ್ಬೇಕನ್ನೋದೇನೋ ಒಂದು ಋಣ ಇತ್ತೋ ಏನೋ ಗೊತ್ತಿಲ್ಲ, ಅಂತೂ ಬಂದೆ. ಈಗಂತೂ ಊರಿಗೆ ಹೋಗ್ತೀವಿ, ಎಷ್ಟು ನಿಲ್ಲಕ್ಕಾಗ್ತಾ ಇಲ್ಲ. ಬಾಯ್. ನನ್ನ ಪೂರ್ತಿ ವಿಡಿಯೋನ ನೋಡಿ ಹಾಗೂ ಲೈಕ್ ಶೇರ್ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದು ಮರಿಬೇಡಿ. ಏನೇ ಚೇಂಜಸ್ ಬೇಕಾಗಿದ್ದರೂ ನಾನು ಇನ್ನೂ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ಗಳನ್ನು ಡಿಫ್ರೆಂಟಾಗಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.